ಇವತ್ತಿನ ಈ ಕಾರ್ಯಕ್ರಮ ಅಂದರೆ ಬಹುಶಃ ನನ್ನ ಮೂವತ್ತು ವರ್ಷದ ಸರ್ವೀಸದಲ್ಲಿ ಇಂಥ ಒಂದು ವೇದಿಕೆ ನೋಡ್ತಾ ಇರೋದು ನಾನು ಮೊದಲನೇದಾಗಿ. ಯಾಕಂತಂದ್ರೆ ಇಂಥ ಒಂದು ಶಿಕ್ಷಕರ ವೇದಿಕೆಯಲ್ಲಿ ಅದು ಏನು ಮಾತಾಡ್ಬೇಕು ಅನ್ನುವಂಥದ್ದು ನನಗೆ ಅರ್ಥ ಆಗ್ತಾ ಇದ್ದಿಲ್ಲ. ಯಾಕಂತಂದ್ರೆ ನಾನು ಇಲ್ಲೇ ಪಕ್ಕದ ಊರು ಗೊಳಸಂಗಿ ಅವ. ಎರಡು ಸಾವಿರದ ಎರಡರಾಗ ನಾನು ಇಲ್ಲಿ ವರ್ಗಾವಣೆ ಬಂದಾಗ ಇದು ಸಾಲಿ ಗಣಿ ಶಾಲೆ ಎರಡು ಸಾವಿರದ ಒಂದರಾಗ ಬಂದಿತ್ತು. ಎರಡು ಸಾವಿರದ ಎರಡರಾಗ ನಮ್ಮ ಆನಂದ್ ಲಮಾನಿ ಸರ್ ನನ್ನ ತೊಗೊಂಬಂದಿದ್ರು. ನಂದು ಹಿಂದಿ ವಿಷಯ, ನನ್ನ ಹಿಂದಿ ವಿಷಯ ಇಲ್ಲಿ ಇದ್ದಿದ್ದಿಲ್ಲ. ನನಗೆ ಅಗಾಳಿ ಮೆರವಣಿಗೆ ಮಾಡ್ಕೋತ ಬರೋ ಹೊತ್ನಾಗ ಅನ್ಸಾಕತ್ತಿತ್ತು, ಏನಪ್ಪ ನೋನು ನಂದು ಅದು ಹಿಂದಿ ಪೋಸ್ಟ್ ಇದ್ದಿತ್ತಪ್ಪ ಅಂತಂದ್ರೆ ನನಗೂ ಬಹುಶಃ ಇಲ್ಲೇ ರಿಟೈರ್ಮೆಂಟ್ ಹಾಕಿದ್ದೆ, ನನಗೂ ಇಂಥ ಭವ್ಯವಾದಂಥದ್ದು ಮೆರವಣಿಗೆ ಆಕಿತ್ತೇನೋ ಅಂತ. ಆದ್ರೆ ನಾನು ಏನು ಸಂತೋಷ ಪಟ್ಟೆ ಅಂತಂದ್ರೆ ಏನು ಸಂತೋಷ ಪಟ್ಟೆ ಅಂದ್ರೆ ಇಂಥ ಮೆರವಣಿಗೆ ಒಳಗೆ ನಾ ಅದಿನೆಲ್ಲಪ್ಪ ಅನ್ನುವಂಥ ಸಂತೋಷ ಪಟ್ಟೆ. ಯಾಕಂತಂದ್ರೆ ನನ್ನ ಸರ್ವಿಸ್ ಇನ್ನು ಬರೀ ಮೂರೇ ವರ್ಷ ಉಳ್ದೈತಿ. ನಾನು ಸರ್ಗೆ ಹೇಳಿದ್ದೆ, ಅವ್ರು ಒಂದು ಮಾತು ಹೇಳಿದ್ರು, ಒಟ್ಟ ಈಗ ಕುಡ್ಗಿಗೆ ಏನು ನಿಮ್ಮನ್ನು ಜಾಯಿನ್ ಮಾಡಿಸ್ತೀನಿ. ಆದ್ರೆ ಅವ್ರು ಹೇಳಿದ್ರು ನಿಜವಾಗ್ಲೂ ಏನು ಹೇಳಿದ್ರು ಅಂದ್ರೆ, ನಮ್ಮ ಗಣಿ ಒಳಗೆ ಉತ್ತಮವಾದಂಥ ಶಿಕ್ಷಕರ ಕೊರತೆ ಐತಿ, ನಿಜವಾಗ್ಲೂ ನೀವು ಬರಬೇಕು ಅಂತ ಹೇಳಿದರು. ಯಾಕಂತಂದ್ರೆ ನಾ ಎಂಟು ವರ್ಷ ಅಲ್ಲಿ ಮಾಡಿದಾಗ ಅಲ್ಲಿ ಅವ್ರಿಗೆ ಕಣ್ಣು ತಪ್ಪಿಸಿ ಬಂದೇವು ನಾವು. ನಾನು ಭಾರಿ ಅಂತ ಹೇಳಂಗಿಲ್ಲ, ಯಾಕಂತಂದ್ರೆ ನಮ್ಗೆ ಯೂಟ್ಯೂಬ್ದಾಗ ನೋಡಿದಾಗ ನಮ್ಮ ಚಿಂಚೋಳಿ ಸರ್ ಅದು, ಯಾಕಂದ್ರೆ ಕುಡ್ಗಿದು ಹಣೆಬರ ಹಂಗೆ ಇತ್ತು. ಇಪ್ಪತ್ತೆರಡು ವರ್ಷ ಮಾಡಿ ನನಗೆ ನಾಲ್ಕು ವರ್ಷದಿಂದನೂ ರವಿ ಚಿನಗುಂಡಿ ಸರ್ ಜೋಡಿ ನೌಕರಿ ಮಾಡಬೇಕು ಅನ್ನುವಂಥದ್ದು ಆಸೆ ಭಾಳ ಇತ್ತು. ಆದರೂ ಕೂಡ ಇನ್ನು ಮೂರೇ ವರ್ಷ ಉಳ್ದೈತಿ, ಇನ್ನು ಮೂರು ವರ್ಷ ಯಾಕೋ ಇಲ್ಲ ರವಿ ಚಿನಗುಂಡಿ ಸರ್ ಜೋಡಿ ನಾನು ನೌಕರಿ ಮಾಡಬೇಕು ಅಂತ ಆಸೆ ಇಟ್ಟು ಆಗಸ್ಟ್ ತಿಂಗಳದಾಗ ಬಂದೀನಿ ನಾನು. ಅದೇ ಆಗಸ್ಟ್ ತಿಂಗಳದಾಗ ಬಂದೀನಿ, ಒಂದೇ ತಿಂಗಳದೊಳಗೆ ನನಗೆ ಮೋಡ ಇಲ್ಲದ ಆಕಾಶದಲ್ಲಿ ಬರೆ ಸಿಡಿಲು ಬಡದಂತೆ. ಯಾಕೆ ರೀ ಸರ್ ನೀವು ಹೇಳಿದ್ದೊಂದು ಮಾಡಿದ್ದು ಅಂತಂದ. ಅವು ಸರ್ ಏನು ಹೇಳಕತ್ತಾ ಇರಲಿಲ್ಲ. ಇಲ್ಲ ಸರ್, ನನ್ನ ಮನೆದು ಪರಿಸ್ಥಿತಿನೇ ಹಂಗೈತಿ. ನಾನು ಅನ್ನಿಸ್ತು ಒಂದು ಸಲ ಮಂಜುನಾಥ್ ಸರ್ಗೆ ಅದಂತಂದೆ, ನಾ ಬಂದಿದ್ದ ಕೆಟ್ಟ ಕಾಲ ಐತಿ ಏನೋ ಇಲ್ಲಿ ಅಂತಂದು ಅನ್ನಿಸ್ತು ಅಂದೆ. ನಾನು ಎಷ್ಟೋ ಸಲ ಕೆ ಕಾಂತು ಸರ್ಗೆ ಅಂದೀನಿ, ಯಾಕ್ರಿ ಸರ ನೀವು, ಯಾಕಂತಂದ್ರೆ ಈ ಶಾಲೆ, ಯಾಕಂದ್ರೆ ಅವ್ರ ಗುಣ ಅವ್ರ ವ್ಯಕ್ತಿತ್ವ ನಾನು ಹತ್ತು ಹನ್ನೆರಡು ವರ್ಷದಿಂದ ನೋಡಿನ. ಯಾಕಂತಂದ್ರೆ ರವಿ ಚನಗುಂಡಿ ಸರ್ ಅಂತಂದ್ರೆ, ರವಿ ಅಂತಂದ್ರೆ ಸೂರ್ಯಾಗ ಇನ್ನೊಂದು ಹೆಸರ ರವಿ. ಸೂರ್ಯ ಜಗತ್ತಿಗೆ ಬೆಳಕು ಕೊಡ್ತಾನೆ. ಇಲ್ಲಿ ಗಣಿ ಒಳಗೆ ಅವ್ರು ಹಿರಿಯರು ಹೇಳಿದ್ರಲ್ಲ, ಯಾಕಂತಂದ್ರೆ ಇದು ಅಂಥ ಪರಿಸ್ಥಿತಿ ಅಂತದ್ದು ಊರನ ಅದು. ಯಾಕಂತಂದ್ರೆ ಈಗಿನ ಕಾಲದಾಗ ನೌಕರಿದಾರ ಏನು ಕೇಳ್ತಾರ್ರಿ, ನಾವು ಟ್ರಾನ್ಸ್ಫರ್ಗೆ ಹೋದ್ರ ನಂತರ ಮೊಟ್ಟ ಮೊದಲು ಏನು ಕೇಳ್ತಾರೆ ಅಂತಂದ್ರೆ, ಆ ನಾ ಟ್ರಾನ್ಸ್ಫರ್ಗೆ ಹೋಗೋ ಹೊತ್ನದ್ದು ಊರ ರೋಡಿಗೆ ಐತೆ ಇಲ್ಲ, ರೋಡಿಗಿದ್ರೆ ಭಾಳ ಚಲೋ ರೀ ಟ್ರಾನ್ಸ್ಫರ್ಗೆ ಈಗಿನ ಕಾಲದಾಗ. ಮತ್ತು ಅಷ್ಟು ಹೆಂಗೆ ಅಲ್ಲಿ ಹೆಡ್ಮಾಸ್ಟ್ರ್ ಹೆಂಗೆ ಅದಾನ, ಹೋಗಾಕ ಬರಾಕ ಬಿಡ್ತಾನ ಇಲ್ಲ ಅಂತ ಕೇಳ್ತಾರೆ. ಮಕ್ಳು ಕಡಿಮೆ ಅದಾರ ಇಲ್ಲ. ಮತ್ತು ಒಂದೇನೋ ನಾವು ಮನೆ ಮಾಡಕ್ಕೆ ಬಿಜಾಪುರ ಬಾಗೇವಾಡಿಗೆ ಬರ್ಬೇಕು, ನಾವು ಮಕ್ಕಳನ್ನ ಎಲ್ಲಿ ಹಾಕ್ಬೇಕು? ಟ್ಯೂಷನ್ಕ ಗ್ಯೂಷನ್ಕ ಕ್ಲಾಸಿಗೆ ಅಲ್ಲಿ, ನೌಕರಿ ಮಾತ್ರ ಇಲ್ಲಿ. ಇವತ್ತು ಇಂಥ ಪರಿಸ್ಥಿತಿ ಐತಿ. ನಾವೇ ಇಲ್ಲಿ ವರ್ಗಾವಣೆ ಆಗಿ ಬಂದಾಗ ಯಾಕೆ ನಿಮ್ಮಲ್ಲಿ ಮೂರ್ನಾಲ್ಕು ಖಾಲಿ ಉಳ್ದಾವಪ್ಪ ಅಂತಂದ್ರೆ ಇದೇ ಕಾರಣದಿಂದನ. ಇಂಥ ಮನಸ್ಥಿತಿ ಇದ್ದಂಥ ಶಿಕ್ಷಕರಿದ್ದ ವೇಳೆಯೊಳಗೆ ರವಿ ಚಿನಗುಂಡಿ ಸರ್ ಎರಡು ಸಾವಿರದ ಹದಿಮೂರ ಬಂದು ಪಾಪ ನಿಜವಾಗ್ಲಿ, ಯಾಕಂದ್ರೆ ಇಂಥ ಮೆರವಣಿಗೆ ಆಗ್ಬೇಕಾದ್ರೆ ಮತ್ತೆ ಭಾಳಷ್ಟು ಮಂದಿ ಟೀಚರ್ಸ್ ಅದೇವು, ನಮಗೆ ಯಾಕೆ ಈ ಮೆರವಣಿಗೆ ಆಗಲಿಲ್ಲ? ನಾನು ಅರ್ಥ ಮಾಡ್ಕೋತೀನಿ. ಅವ್ರು ಹೇಳಿದ್ರು ಹಿರಿಯರು ಅಗದಿ ಪೂಜ್ಯ ಅನ್ನುವಂಥ ಶಬ್ದ ಉಪಯೋಗ ಮಾಡಿದ್ರಲ್ರಿ, ಇವತ್ತಿಗೂ ಕೂಡ ನಮಗೆ ಐತಿ. ಇವತ್ತಿಗೂ ಕೂಡ ಈ ಸಮಾಜದೊಳಗೆ ಶಿಕ್ಷಕರಿಗೆ ಎಷ್ಟೊಂದು ಮರ್ಯಾದೆ ಐತಿ ಅನ್ನುವಂಥದ್ದು ಇವತ್ತು ನಿದರ್ಶನ ಅಂತಂದ್ರೆ ಇವತ್ತು ಗಣಿ ಊರಲ್ಲಿ ಆಗಿರ್ತಕ್ಕಂಥದ್ದು. ಒಂದು ಗಣಿ ಯಲ್ಲಮ್ಮನ ಜಾತ್ರೆ ಆಗೂ ಇಷ್ಟು ಮಂದಿ ಕೂಡಿರ್ಲಿಕ್ಕಿಲ್ಲ, ಅಷ್ಟು ಮಂದಿ ಕೂಡಿರಂದ್ರೆ ಆ ಮನುಷ್ಯ ಹೆಂಗೆ ದುಡ್ದಿರ್ಬೇಕು ಅನ್ನುವಂಥದ್ದು ನಾ ಇಟ್ಟೆಲ್ಲ. ಯಾಕಂದ್ರೆ ಇದ್ರ ಮುಂಚಿತವಾಗಿ ನಾ ಎರಡು ಮೂರು ಸಲ ಇಲ್ಲಿ ಬಂದೇನಿ. ರವಿ ಚಿನ್ನಗುಂಡೆ ಅಂತಂದ್ರೆ ಏನು ನೋಡ್ರಿ, ಅವ್ರ ಹೆಸರಿನೊಳಗನ ಐತಿ. ಚಿನ್ನ ಅಂದ್ರೆ ಬಂಗಾರ, ಗುಂಡಿಗೆ ಅಂತಂದ್ರೆ ಎದಿ, ಎದಿ ಅಂದ್ರೆ ಹೃದಯ. ಅವ್ರ ಹೃದಯ ಅಂತದದ್ರಿ ಚಿನ್ನದಂಥ ಹೃದಯ ಐತಿ. ರವಿ ಅಂತದ್ದು ಬೆಳಕದ ಅವರಲ್ಲಿ. ಇಷ್ಟೊಂದು ಮಕ್ಕಳು ಅವ್ರ ಕೈಯಾಗ ಹತ್ತು ಹದಿನೈದು ವರ್ಷ ಕಲ್ತೋದಂಥ ವಿದ್ಯಾರ್ಥಿಗಳ ಮನಸ್ಸಿನಾಗ ಅವ್ರು ಉಳ್ದಾರಪ್ಪ ಅಂತಂದ್ರೆ ಆ ಮನುಷ್ಯಾಗ ಒಟ್ಟು ಒಟ್ಟು ಸಿಟ್ಟಿಲ್ರಿ. ಸಿಟ್ಟಿಲ್ಲ ಅಂತಂದ್ರೆ ನಿಮ್ಗೆ ಅಗಳಲ್ಲಿ ವಿಡಿಯೋದೊಳಗೆ ನೋಡಿದ್ರಲ್ಲ ವೃತ್ತಿನ, ವಿಷ ಕಕ್ಕುವಂಥ ಹಾವಿಗೆನ ಸಮಾಧಾನ ಮಾಡಿ ಅದಕ್ಕೆ ರಮ್ಮಿಸಿ ಹಿಡ್ಕೊಂಡು ಕಾಡ್ನ್ಯಾಗ ಬಿಡುವಂಥ ಮನುಷ್ಯರು ಅವರು. ಮತ್ತು ಇಂಥ ವಿದ್ಯಾರ್ಥಿಗಳಿಗೆ ತಮ್ಮ ಮನಸ್ಸು, ಯಾಕಂದ್ರೆ ಹಾವನಂತ ಹಾವನನ್ನ ಹೃದಯವನ್ನ ಗೆಲ್ತಾರಂತಂದ್ರೆ ನಮ್ಮ ಇಷ್ಟೊಂದು ವಿದ್ಯಾರ್ಥಿಗಳಿಗೆ, ಇಷ್ಟೊಂದು ಊರಿನ ಮಂದಿಗೆ ಹೃದಯವನ್ನು ಅವರು ಕೆದ್ ಗೆದ್ದಾರ. ಇಷ್ಟೇ ಅಲ್ರಿ, ನಮ್ಮ ರಾಷ್ಟ್ರ ರಾಜ್ಯ ಮಟ್ಟದಾಗ ರಾಷ್ಟ್ರ ಮಟ್ಟಕ್ಕೂ ಸುಧಾ ಪ್ರಶಸ್ತಿ, ಅವ್ರಿಗೆ ಇಷ್ಟು ಪ್ರಶಸ್ತಿ ಸಿಕ್ಕಾವಂತ ನನಗೆ ಗೊತ್ತಿದ್ದಿಲ್ಲ. ಇದನ್ನೆಲ್ಲ ನೋಡಿದಾಗ ನನಗನ್ನಿಸ್ತು ರವಿ ಚಿನಗುಂಡಿ ಸರ್ ಇನ್ನೂ ಹತ್ತು ವರ್ಷ ಹನ್ನೆರಡು ವರ್ಷ ಅದಾರ, ನನಗನ್ಸುತ್ತೆ ಅವರು ಬಹುಶಃ ರಿಟೈರ್ಮೆಂಟಕ್ಕೆ ಸರ್ ನೀವು ರಾಷ್ಟ್ರ ಮಟ್ಟದ ದೇಶದ ಪ್ರಧಾನಮಂತ್ರಿ ಪ್ರಶಸ್ತಿ ಗ್ಯಾರಂಟಿ ತಗೊಂಡ ತಗೋತೀರಿ ಅಂತ ಅನ್ನುವಂಥದ್ದು ನನಗೆ ಅಭಿಮಾನ ಅದ. ಯಾಕಂತಂದ್ರೆ ಆದ್ರೆ ಅವರಿಗೆ ನಾವು ಎಲ್ಲೇ ಹೋದ್ರೂ ಸುದೇಕ ಈ ಈ ಗಣಿ ಊರು ಮಾತ್ರ ಮರೆಯಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಆಗ ಕಾರ್ ಗಾಡಿ ಏರುವಾಗ ಹೇಳೀನಿ, ಸರ ನಂದು ಮೊದಲೇ ನೌಕರಿದ್ದು ಆ ಊರು ಇವತ್ತಿಗೂ ಕೂಡ ಮರಕ್ಕಾಗಂಗಿಲ್ಲ. ಆ ವಿದ್ಯಾರ್ಥಿಗಳು ಇವತ್ತಿಗೂ ಕೂಡ ದುಬೈದಿಂದ ಫೋನ್ ಮಾಡ್ತಾರೆ ನನಗೆ, ನನ್ನ ಕೈಯಾಗ ಕಲ್ತಂಥ ವಿದ್ಯಾರ್ಥಿಗಳು ಪಂಚತಾರ ಹೋಟೆಲ್ದಾಗ ಅದಾರ. ಯಾಕಂದ್ರೆ ಹಿಂದಿ ಕಲಿಸ್ ನಾವು ಸರ್ ನೀವು ಹಿಂದಿ ಕಲ್ಸಿರತ್ತೇಳಿ ಅವ ಎರಡೂವರೆ ಲಕ್ಷ ರೂಪಾಯಿ ಪಗಾರ ತೊಗೋತಾನಂತ್ರಿ. ನಾ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ತೊಗೋತೀನಿ, ಅವ ಬರೀ ಹಿಂದಿ ಕಲ್ತು ಮ್ಯಾನೇಜರಾಗಿ ಎರಡೂವರೆ ಲಕ್ಷ ರೂಪಾಯಿ ತೊಗೋತಾನೆ. ಅವ ಫೋನ್ ಮಾಡ್ತಾನೆ. ಈ ಸದ್ಯ ಇಲ್ಲಿ ಕುಡಿ ಒಳಗೆ ಅದು ಕಲ್ತವ್ರು ಯಾರು ಫೋನ್ ಮಾಡಂಗಿಲ್ಲ. ಯಾಕಂದ್ರೆ ಅದು ಕಾಲಮಾನ ಜಮಾನ ಮೊಬೈಲ್ ಯುಗ ಬಂದ್ಬಿಡ್ತು, ಅದು ಪುಸ್ತಕದ ಯುಗ ಹೋತು. ಆದ್ರೆ ಇಲ್ಲಿ ಮೊಬೈಲ್ ಯುಗ ಇದ್ರೂ ಸುದೇಕ ಈ ವಿದ್ಯಾರ್ಥಿಗಳು ಏನು ಎಂಥ ಕೆಲಸ ಮಾಡಿರಪ್ಪ ಇದು. ನಾ ಅದಕ್ಕೆಲ್ಲ ಇವ್ರಿಗೆ ಸರ್ ಹೇಳಿದೆ, ನಾವು ಹಂಚಲಿ ಸರ್ಗೆ ಹೇಳಿದೆ, ಸರ್ ಇವತ್ತು ನಾವು ಕರ್ನಾಟಕ ಸರ್ಕಾರದಾಗ ಅದು ಮತ್ತು ರಾಜ್ಯ ಸರ್ಕಾರಿ ನೌಕರರೊಳಗೆ ಶಿಕ್ಷಕರಿಗೆ ಮರ್ಯಾದೆ ಇಲ್ಲ, ಪಾಲಕರಿಗೆ ಮಕ್ಕಳಿಗೆ ಮಗ ಮರ್ಯಾದೆ ಇಲ್ಲ ಅಂದ ಇದಕ್ಕೇನು ಹೇಳ್ತೀರಿ ಅಂತಂದೆ ನಾನು. ಇದಕ್ಕೇನು ಹೇಳ್ತೀರಿ? ಇದನ್ನು ವಿಡಿಯೋದೊಳಗೆ ತೋರಿಸಿ ವಾರ್ತಾದೊಳಗೆ ಏನೇನೋ ಎಲ್ಲೆಲ್ಲಿ ಹೊಡೆದಿದ್ದು ಬಡ್ದಿದ್ದು ನಾವು ಆಕ್ಸಿಡೆಂಟ್ ಆಗಿದ್ದು ಏನೇನೋ ತೋರಿಸ್ತಾರೆ, ಎಂತಿಂಥ ಕ್ರಿಮಿನಲ್ ಕೇಸ್ ಆಗಿದ್ದು ಮುಂಜಾನೆ ಚಂತನ ಕೊರ ತೋರಿಸ್ತಾರೆ. ಇದು ರವಿ ಚಿನಗುಂಡಿ ಸರ್ ಗನಿಊರನವ್ರು ಮಾಡಿರ್ತಕ್ಕಂಥದ್ದು. ಇದು ಏನಂತಂದ್ರೆ ನೌಕರಿ ಮಾಡ್ ಅಂದ್ರೆ ಕೆಲವೊಮ್ಮೆ ಟೀಚರ್ಸಿಗೆ ಗೊತ್ತಾಕೈತಿ, ಅಂದ್ರೆ ನಾವು ನೌಕರಿ ಚಿನಗುಂಡಿ ಸರ್ ಗತಿನ ಮಾಡಿದ್ರೆ ನಮ್ಮದು ಹಿಂಗೆ ಪಲ್ಲಕ್ಕಿ ಮಹೋತ್ಸವ ಮಾಡ್ತಾರಪ್ಪ ಅನ್ನುವಂಥದ್ದು ಇವತ್ತಿನ ಸಮಾಜಕ್ಕೆ ಅದೊಂದು ಉದಾಹರಣೆ ಆಕೈತಿ ಗಣಿ ಊರು ಅನ್ನುವಂಥದ್ದು. ಮತ್ತು ಇನ್ನೂ ಒಂದು ಏನಂತಂದ್ರೆ ಇಂಥ ಮಾನ ಮರ್ಯಾದೆ ಸಿಗೋದು ಇಂಥ ಹಳ್ಳಿ ಒಳಗೆ ರೀ. ಸಿಟಿ ಒಳಗೆ ಹೋಗಿ ಸೇರ್ತಾವೆ ನಮ್ಮ ಶಿಕ್ಷಕರು, ಮಾಳುಗಳು ಸಿಟಿ ಸೇರಿ ಸಿಟಿ ಸೇರಿ ಅಂತೇಳಿ. ನಾವು ನಮಗೆ ಕಾಂತು ಸರ್ ಕೂತಿದ್ರು ಅಲ್ಲಿ ಮುಂದೆ, ನಾನು ಮುಂದೆ ಅವ್ರು ಟ್ರಾನ್ಸ್ಫರ್ ಅವ್ರು ತೊಗೊಳಕತ್ತಿದ್ರು. ಸರ್ ಇಂಥ ಊರು ಬಿಟ್ಟು ಒಟ್ಟು ಹೋಗಕ್ಕೆ ಹೋಗ್ಬೇಡ್ರಿ, ಹೋದ್ರಾಕ ಹೋಗಲ್ಲ ಎಂತಾದ್ರಿ ಅವ್ರದ್ದು ಮೆರವಣಿಗೆ ಹೇಳಿಬಿಟ್ರೆ ಸಾಕ್ಷಾತ್ ಈ ಗಣಿ ಎಲ್ಲಮ್ಮನ ಅವ್ರನ್ನ ಕರ್ಕೊಂಬಂದಂಗೆ ಅನಿಸ್ತು. ಯಾಕಂತಂದ್ರೆ ಆ ಅವ್ರ ಗಾಡಿ ನಡೆಸುವಂಥ ಪೂಜಾರಿ ಸುದೇಕ ಅವ್ರ ಶಿಷ್ಯನ, ಯಾಕಂದ್ರೆ ಅದೇ ತಾಯಿನ ಇವ್ರನ್ನ ಕರ್ಕೊಂಬಂದ್ರು ಅಂತ ಆ ಎಲ್ಲಮ್ಮ ತಾಯಿಗಳು ಸುದೇಕ ಅವ್ರು ಸುದಕ್ಕಿದ್ರು. ವಿಚಿತ್ರ ಅನ್ನಿಸ್ತು ನನಗೆ. ಅವರು ಆ ಡೊಳ್ಳಿನ ಮುಂದೆ ಕುಣಿತಿದ್ರು, ಎಷ್ಟು ಖುಷಿ ಅನ್ನಿಸ್ತ್ರಿ. ಇಂದ ಎಂದು ಇದು ಇದು ನನ್ನ ಜೀವನದಾಗ ಎಂದೂ ಮರೆಯೋಕೆ ಸಾಧ್ಯನೇ ಇಲ್ಲ. ರವಿ ಚಿನಗುಂಡಿ ಸರ್ ನಿಮ್ಮ ಜೀವನದಾಗೂ ನೀವು ಮರೆಯೋಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಅವರು ಸಕ್ ಸಕಲ ಕಲಾವಲ್ಲಭರು ಎಲ್ಲನೂ ತೋರಿಸಿದ್ರಿ. ಅದ್ರಾಗ ಇನ್ನೂ ಒಂದು ಮಿಸ್ ಮಾಡಿದ್ರಿ, ಏನಂದ್ರೆ ಅವರು ಅಡುಗೆ ಭಾಳ ಚಲೋ ಮಾಡ್ತಾರೆ, ಅದೊಂದು ಬಿಟ್ಟಿರಿ. ಅಡುಗೆನೂ ಭಾರಿ ಬೆಸ್ಟ್ ಮಾಡ್ತಾರೆ, ಚಿಕನ್ ಅಂದ್ರೆ ಚಿಕನ್, ಮಟನ್ ಅಂದ್ರೆ ಮಟನ್, ಎಂಥ ಗೋಬಿ ಮಂಚೂರಿ, ಬಜಿ ಎಲ್ಲನೂ, ಚಪಾತಿ, ಹೋಳಿಗೆ ಸುದ್ಯಾಕ ಮಾಡ್ತಾರೆ ಅವರು. ಅದು ಆ ಕೈಯನ್ನು ಸಕಲ ಕಲಾ ವಲ್ಲಭ ಅಂತ ಹೆಸರಿಡ್ಬೇಕು ಅವ್ರಿಗೆ, ಎಲ್ಲ ಕಲೆಯನ್ನು ಕೂಡ. ಅದಕ್ಕೆ ನಾನು ಕೊಳಲ ಊತಿದ್ದೆ, ಅದಕ್ಕೆ ನಾ ಹೇಳಿದ್ದೆ, ನಾ ಕೊಳಲು ಊತೀನಿ ರೀ, ನೀವು ಹಾವು ಆಡ್ಸಾಕತ್ತೀರಿ ಅಂತ ಹೇಳ್ತಿದ್ದೆ. ನಾ ನಾ ಕೊಳಲು ಓದೋದು ಮರ್ತು ಬಂದೆ. ಯಾಕಂತಂದ್ರೆ ಇವತ್ತಿಷ್ಟೆಲ್ಲ ಮಂದಿ ಊದಿದ್ರೆ ಏನು ಮಾಡೋದು, ನಾನು ಬುಟ್ಟ್ಯಾನ ಹಾವನ ಹೊಂಟು ಬಿಟ್ಟೈತಿ ಚಿಕ್ಕೋಡಿಗೆ, ಏನು ಮಾಡೋದು, ಬರೀ ಬುಟ್ಟಿ ಅಟ್ಟ ಉಳಿತಿ ಇಲ್ಲಿ. ಇದ್ರೆ ಯಾಕಿರಲಕ್ಕ ನೀವೆಲ್ಲರೂ ಸಹಕಾರ ಕೊಡ್ರಿ ಸರ್. ನೀವು ಏನು ಮಾಡೀರಿ, ನಾವು ನಿಮ್ಮೆಲ್ಲರಿಗೂ ಸುದ್ಯಕ್ಕೆ ನಾ ಇದು ಕೊಡ್ತೀನಿ. ಯಾಕಪ್ಪ ಅಂತಂದ್ರೆ ನಾನು ದುಡಿದು ಬಂದಂಥ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮಾಡಿದಂಥವ್ರು, ಊರಿನ ಜನ ಭಾಳಷ್ಟು ನೀವೆಲ್ಲರೂ ನಮ್ಮ ಮೊದಲಿಂದ ಪರಿಚಯಿಸ್ತಿದ್ದೀರಿ, ನೀವೆಲ್ಲರೂ ಒಳ್ಳೆಯವರು ಇದ್ದೀರಿ. ಯಾಕಂದ್ರೆ ಇಂಥ ಸಂಸ್ಕೃತಿ ಸಂಸ್ಕಾರ ಇದ್ದಂಥ ಊರ, ಇಂಥ ನಾನು ಕೊನೆಗಳಿಗೆ ಎಲ್ಲರೂ ಈ ಊರ ಇಂಥ ಊರಲ್ಲಿ ನಮಗೆ ನೌಕರಿ ಮಾಡುವಂಥ ಭಾಗ್ಯ ರವಿ ಚಿನಗುಂಡಿ ಸರ್ ಅಂತ ಅವ್ರ ಕಡೆಯಿಂದ ನಮಗೆ ಸಿಗುತ್ತಲ್ಲ ಅನ್ನುವಂಥದ್ದು ನಿಜವಾಗ್ಲೂ ನನಗೆ ಖುಷಿ ಐತಿ. ಯಾಕಂದ್ರೆ ಭಾಳಷ್ಟು ಜನ ಏನೋ ಮಾತಾಡೋದಾರ ರವಿ ಸರ್ ಬಗ್ಗೆ ಹೇಳಿದ್ರೆ ಇದು ಇದು ನಕ್ಷತ್ರಗಳು ಎನಿಸ್ದಂಗೆ ಆಗುತ್ತೆ. ಅದಕ್ಕಾಗಿ ನನಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ಅಭಿನಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.